ಸಂಡೂರು ಪಟ್ಟಣ, ಕುರೇಕುಪ್ಪ, ಬನ್ನಿಹಟ್ಟಿ, ತೋರಣಗಲ್ಲು ಹಾಗೂ ಕುಡುತಿನಿ ಭಾಗಗಳಲ್ಲಿ ಪಡಿತರ ಅಕ್ಕಿಯ ಕಳ್ಳಸಾಗಣೆ ವ್ಯಾಪಕವಾಗಿ ನಡೆಯುತ್ತಿದೆ. ಹಗಲಿನಲ್ಲಿ ಯಾವುದೇ ಚಟುವಟಿಕೆ ಇಲ್ಲದಂತೆ ತೋರಿಸಿ ಮಧ್ಯರಾತ್ರಿ ವೇಳೆ ಚೋರರಂತೆ ಮೂಟೆ ಮೂಟೆ ಅಕ್ಕಿಯನ್ನ ವಾಹನಗಳಲ್ಲಿ ತುಂಬಿ ಸಾಗಿಸುವ ದಂಧೆಕೋರರು ಅಧಿಕಾರಿಗಳ ಎಚ್ಚರಿಕೆಗೂ ಭಯಪಡದೆ ನಿರ್ಭಯವಾಗಿ ಮುಂದುವರಿಯುತ್ತಿದ್ದಾರೆ. ಕೆಲವೆಡೆ ಜಾಲ ಹಿಡಿದರೆ ನಾವು ಎಲ್ಲರಿಗೂ ಹಣ ಕೊಡುತ್ತೇವೆ ಎಂಬ ಉಡಾಫೆಯ ಮಾತುಗಳನ್ನಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಈಗಾಗಲೇ ಕೆಲವು ಪ್ರಕರಣಗಳು ದಾಖಲಾಗಿದ್ದರೂ ದಂಧೆಗೆ ಕಡಿವಾಣ ಬಿದ್ದಿಲ್ಲ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಇಂತಹ ವಾಹನಗಳನ್ನು ತಕ್ಷಣ ಸೀಸ್ ಮಾಡಿ ಕಾನೂನು ಕ್ರಮ ಜರುಗಿಸಬೇಕೆಂದು ಸ್ಥಳೀಯರು ಹಾಗೂ ನಮ್ಮ ವಾಹಿನಿ ಆಗ್ರಹವಾಗಿದೆ. ಈ ದಂಧೆಗೆ ಕಟ್ಟೆಚ್ಚರ ಹಾಕಿ ಪಡಿತರ ಅಕ್ಕಿ ನಿಜವಾದ ಹಕ್ಕುದಾರರಿಗೆ ತಲುಪುವಂತೆ ಕ್ರಮ ಕೈಗೊಳ್ಳುವುದು ಅವಶ್ಯಕತೆಯಾಗಿದೆ.
ತಾಮ ತಾಮ ಸ್ವಲ್ಪ ಬೆಳಕು ತಾಂಬ, ಬೆಳಕು ತಾಂಬ. రోజు వెళ్తే తీసుకురండి, ಬೆಳಕು ತಾಂಬ.
ಈಗ ನಾವು దిగు అప్పుడే కొట్టింటి పొద్దున, సాయంకాలం కొట్టింటి. దిగు దిగు.
చాలా ఒక నిమిషం, ఒకటిన్నర నిమిషం అయింది.
దిగు, అవతల పక్క చూపి ఆడ వాళ్ళందరూ దిగు.
ಅಕ್ಕಿ ತುಂಬಕ್ ಬಂದಿದ್ರ ಹೆಣ್ಮಕ್ಳು? ಹಾಂ.
ನಾವೇ ಕಳ್ತನ ಮಾಡಕ್ ಬಂದಿಲ್ಲ, ಅವನ ಅಕ್ಕಿ ಹೋಗಿ ಬಂದಿ. ನೀನ್ దిగప్ప. రా, రా, రా. ಆ ಹೆಣ್ಮಕ್ಳು ನಂಗೆ ಗೊತ್ತೈತೆ, ನೀನೇನು ಹಚ್ಚಕ್ ಹೋಗ್ಬೇಡ. ಫಸ್ಟ್ ಅದು ಯಾರು ತಗೊಳ್ಳೋದು ಅವ್ರ ಹೆಸರು ಹೇಳು. ಫೋನ್ ಹಚ್ಚ. ಇಲ್ಲಿದ್ರೆ ಈಗ ಇನ್ಸ್ಪೆಕ್ಟರ್ ಹಚ್ಚಲ.
ಯಾಕೆ
ತಹಸೀಲ್ದಾರ್ ಕಳ್ಸಲ.
ಸ್ವಲ್ಪ ಇತ್ತ ಸಾಕು ನೀನು.
ಹಾಂ.
ಏನಾನ ಮಾಡಪ್ಪ ಅದೇನು.
ಅಣ್ಣ.
ಏ ಇಲ್ಲ, ಸ್ವಲ್ಪ ನೋಡು. ಏ ಈ ಕಡೆ ನೋಡು.
ಅಲ್ಲ, ಸ್ವಲ್ಪ ಇತ್ತ ನೋಡಿ, ಇತ್ತ ನೋಡು.
ನಾವು ಯಾಕೆ, ನಾವು ನಿಮ್ಮಂಗೆ ದುಡ್ಕೊಂತೀವಿ ಬರಪ್ಪ ಯಪ್ಪ ಶಿವ.
ಮತ್ತೇನು ಸರಿ, ಈಗ ಹಚ್ಚು.
ನಿಮ್ಮಂಗೆ ನಾವು ದುಡ್ಕೊಂತೀವಿ ಬರ, ನಮ್ಗೆ ಯಾಕೆ ನಿಮ್ಮಂಗೆ ನಾವು ನೀನು ಕರೆದ್ರೆ ನಾವು ಬರೋದು, ದುಡಿಯೋರು ನಾವು.
ಇದೇ ಪಕ್ಕ ನೀವು ಪಕ್ಕ ನೀವು ಪಕ್ಕ.
ಹಾಂ, ನಾವು ದುಡ್ಕೊಂತೀವಿ ಬರ ನಾವು.
ಯಾಕೆ ಬಾಯ್ ಬಾಯ್ ಪೇನ ಬಾಯ್ ಪೇ ಸ್ವಲ್ಪ ನೀನು ಈ ಕಡೆ ನೋಡು.
ಇಲ್ಲ.
ನಾನು ಯಾಕೆ ನೋಡ್ಲ ಶಿವ, ನಿನ್ನಂಗೆ ನಾವು ದುಡ್ಕೊಂತೀವಿ ಬರ.
ಹಾಂ, ಅದನ್ನ ಹಂಗೆ ಯಾಕೆ ತಿರ್ಗಾಡ್ತೀವಿ?
ನಾ 2.5 నిమిషాలు చేసినాను లేనా చాలా.
ನೀನು ಪಾಪ ಅಂದ್ರೆ ನಾವು ಬರೋರಪ್ಪ.
ಹಾಂ ಹಾಂ.
2.5 నిమిషాలు చేసినాను చాలా, 2.5 నిమిషాలు.
2 ನಿಮಿಷ.
ನಿನ್ನಿಂದ ಪಾಪ ಅಂದ್ರೆ ನಾವು ಬರೋರು.
ಏ ಬಂಡ್ ಗಾಡಿ ಇಲ್ಲ ಇಟ್ಬಿಡ.